ವೈದ್ಯರನ್ನು ಎರಡನೇ ದೇವರು ಅಂತಾರೆ. ಆದ್ರೆ ಈ ವೈದ್ಯನ ಮೇಲಿರುವ ಆರೋಪ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಈ ವೈದ್ಯ ಅಂತಿಂತ ಬಂಡನಲ್ಲ, ಮಹಾಬಂಡ. ಇದೇ ಹೊತ್ತಿನ ವಿಷಯ ಡಾಕ್ಟರ್ ಶಿವಲಿಂಗಯ್ಯ ದೋಖ. ರಾಜ್ಯವೇ ಇಂಥ ಬಂಡ ವೈದ್ಯನನ್ನು ನೋಡಿರುವುದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಈ ವೈದ್ಯ ಅಂತಿಂತ ಬಂಡನಲ್ಲ, ಮಹಾಬಂಡ. ಯಾರೇನೇ ಅಂದ್ರೂ ಕೂಡ don't care ಅಂತಾರೆ ಈ ವೈದ್ಯ. ಕೊಡ್ತಾ ಇದೆ ಅಕ್ರಮ ಅವ್ಯವಹಾರ ಇವೆಲ್ಲ ಇವರಿಗೆ ಕಾಮನ್ ಆಗಿದೆ. Janataatv ಬಿಚ್ಚಿಡ್ತಾ ಇದೆ ಈ ಖತರ್ನಾಕ್ ವೈದ್ಯನ ಮತ್ತೊಂದು ಅಕ್ರಮ. ರಾಜ್ಯವೇ ಇಂಥ ಬಂಡ ವೈದ್ಯನನ್ನು ನೋಡಿರುವುದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ವೈದ್ಯ ಸಾಮಾನ್ಯದವರು ಅಲ್ಲ, ಅಂತಿಂತ ಬಂಡ ಅಲ್ಲ, ಮಹಾನ್ ಬಂಡ ಇವರು. ಯಾರೇ ಹೇಳಿದ್ರು ಕೂಡ don't care. ಇವರನ್ನು ಟಚ್ ಮಾಡಕ್ಕೆ ಹಾಗಾದ್ರೆ ಸರ್ಕಾರಕ್ಕೆ ಧೈರ್ಯ ಇಲ್ವಾ? ಇವರಿಗೆ ಅಕ್ರಮ ಅವ್ಯವಹಾರ ಎಲ್ಲ ಕಾಮನ್ ಆಗ್ಬಿಟ್ಟಿದೆ. Janataatv ಮತ್ತೊಂದು ಖತರ್ನಾಕ್ ವೈದ್ಯನ ಅಕ್ರಮವನ್ನು ಬಿಚ್ಚಿಡ್ತಾ ಇದೆ. ವಿಕ್ಟೋರಿಯಾ ಆಸ್ಪತ್ರೆ ನೆಫ್ರಾಲಜಿ ನಿರ್ದೇಶಕನ ಮತ್ತೊಂದು ಕರ್ಮಕಾಂಡ ಇದು. ವಿಕ್ಟೋರಿಯಾ ಆಸ್ಪತ್ರೆ ನೆಫ್ರಾಲಜಿ ನಿರ್ದೇಶಕನ ಮತ್ತೊಂದು ಕರ್ಮಕಾಂಡ ಇದು. ಒಂದರ ಹಿಂದೆ ಬಯಲಾಗ್ತಲೇ ಇದೆ, ಒಂದಾದ್ಮೇಲೆ ಒಂದು ಬಯಲಾಗ್ತಾನೆ ಇದೆ. ಅಕ್ರಮಗಳ ಕರ್ಮ ಹಾನಿ ಇದು. ಹೇಳೋರ್ ಕೇಳೋರ್ ಇದ್ದಿದ್ರೆ ಇಷ್ಟೆಲ್ಲ ನಡೀತಾ ಇತ್ತ ಅಂತ ಪ್ರಶ್ನೆ ಮೂಡ್ತಾ ಇದೆ. ಹಾಗಾದ್ರೆ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೂ ಈ ಬಗ್ಗೆ ಮಾಹಿತಿ ಇಲ್ವಾ? ಇದರ ಖಬರ್ ಇಲ್ವಾ? ಹಾಗಾದ್ರೆ ಎಲ್ಲರ ನಿರ್ಲಕ್ಷ್ಯವನ್ನು ಎನ್ಕ್ಯಾಶ್ ಮಾಡಿಕೊಂಡು ಅಕ್ರಮ ಮುಂದುವರಿಸ್ತಾ ಇದ್ದಾರೆ ಡಾಕ್ಟರ್ ಶಿವಲಿಂಗಯ್ಯ. ವಿಕ್ಟೋರಿಯಾ ಆಸ್ಪತ್ರೆ ನೆಫ್ರಾಲಜಿ ನಿರ್ದೇಶಕನ ಮತ್ತೊಂದು ಕರ್ಮಕಾಂಡ ಇದು. ಒಂದರ ಹಿಂದೆ ಒಂದರ ಹಿಂದಂತೆ ಒಂದೊಂದೇ ಕರ್ಮಕಾಂಡಗಳು ಇದೀಗ ಬಯಲಾಗ್ತಾ ಇದೆ. ಹಾಗಾದ್ರೆ ಹೇಳೋರಿದ್ದಿದ್ರೆ ಕೇಳೋರಿದ್ದಿದ್ರೆ ಇಷ್ಟೆಲ್ಲ ನಡೀತಾ ಇತ್ತ ಅನ್ನೋದು ಪ್ರಶ್ನೆ. ಹಾಗಾದ್ರೆ ಸಚಿವ, ವೈದ್ಯಕೀಯ ಸಚಿವ ಸಚಿವರಾದಂತಹ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೂ ಕೂಡ ಈ ಬಗ್ಗೆ ಮಾಹಿತಿ ಇಲ್ವಾ? ಎಲ್ಲರ ನಿರ್ಲಕ್ಷ್ಯ, ಕೇರ್ಲೆಸ್, ಎನ್ಕ್ಯಾಶ್ ಮಾಡಿಕೊಂಡು ಇವರು ಅಕ್ರಮವನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗಾದ್ರೆ ಡಾಕ್ಟರ್ ಶಿವಲಿಂಗಯ್ಯ ಅವರಿಗೆ ಹೇಳೋರಿಲ್ವಾ, ಕೇಳೋರಿಲ್ವಾ? ಅವ್ರು ಆಡಿದ್ದೆ ಆಟನ? ಹಾಗಾದ್ರೆ ದಿನದಿಂದ ದಿನಕ್ಕೆ ಅಕ್ರಮ ಅವ್ಯವಹಾರ ಇನ್ನೂ ಮುಂದುವರಿಕೆ ಆಗ್ತಾ ಇದೆ ಅಂದ್ರೆ ಏನ್ ನಡೀತಾ ಇದೆ? ವಿಕ್ಟೋರಿಯಾ ಆಸ್ಪತ್ರೆ ನೆಫ್ರಾಲಜಿ ಏನಾಗ್ತಾ ಇದೆ? ನಿರ್ದೇಶಕನ ಮತ್ತೊಂದು ಕರ್ಮಕಾಂಡ ಈಗ ಬಯಲಾಗ್ತಾ ಇದೆ. ಒಂದರ ಹಿಂದೆ ಒಂದಂತೆ ಅಕ್ರಮಗಳು ಆಚೆ ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ನಮ್ಮ ಪ್ರಶ್ನೆ, ಇವರಿಗೆ ಹೇಳೋರಿಲ್ವಾ ಕೇಳೋರಿಲ್ವಾ ಅಂತ. ಯಾಕೆಂದ್ರೆ ಒಂದೆರಡು ಅಕ್ರಮ ಅಲ್ಲ, ಬಹಳ ಅವ್ಯವಹಾರ ಆಗಿದೆ ಅಂತ ಆರೋಪಗಳಿದೆ. ಹಾಗಾದ್ರೆ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಅವರಿಗೆ ಈ ಮಾಹಿತಿ ಇಲ್ವಾ? ಎಲ್ಲರ ನಿರ್ಲಕ್ಷ್ಯವನ್ನು ಇವ್ರು ಯೂಸ್ ಮಾಡ್ಕೊಳ್ತಾ ಇದ್ದಾರಾ ಅಂತ ಒಂದಿಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ.